ಮಳೆಯ ಹೊಡೆತ ಒಂದು ಕಡೆಯಾದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ನೆರೆ ನರ್ತನವಾಡ್ತಿದೆ. ನದಿಗಳ ಅಬ್ಬರದಿಂದ ತೀರದ ಪ್ರದೇಶಗಳಿಗೆ ಜಲಾಘಾತ ತಂದಿಟ್ಟಿದೆ. ದೇವಾಲಯಗಳಿಗೂ ಜಲಕಂಟಕ ಎದುರಾಗಿದೆ.
ನಾವೀಗ Davangere ಜಿಲ್ಲೆಯ ಹರಿಹರ ತಾಲೂಕು ಉಕ್ಕಡಗಾತ್ರಿಯ ಪುಣ್ಯಕ್ಷೇತ್ರಕ್ಕೆ ಜಲ ದಿಗ್ಬಂಧನ ಆಗಿದೆ ಅಂತ ಹೇಳ್ಬೋದು.
ಸೇತುವೆಗಳು ಮಾಯ ಆಗಿವೆ, ದೇಗುಲಗಳಿಗೆ ಜಲ ದಿಗ್ಬಂಧನ ಬೀಳ್ತಿದೆ. ಮಳೆ ಪ್ರತಾಪಕ್ಕಿಂತಲೂ ನದಿಯ ಪ್ರವಾಹವೇ ಪರಿತಪಿಸುವಂತೆ ಮಾಡಿದೆ. ನೆರೆ ನರ್ತನಕ್ಕೆ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳು ತರಗುಟ್ಟುತ್ತಿವೆ. ನೋಡಿ ತುಂಗಭದ್ರಾ ನದಿ ಪ್ರತಾಪವನ್ನ. ಮಳೆಯಿಂದ ನದಿಯೊಡಲು ವಿಸ್ತರಿಸಿದ್ದು Davangere ಜಿಲ್ಲೆಯ ಹರಿಹರದ ಉಕ್ಕಡಗಾತ್ರಿಯಲ್ಲಿ ಕರಿಬಸಯ್ಯ ಪುಣ್ಯಕ್ಷೇತ್ರದ ಸ್ನಾನಘಟ್ಟ ಮುಳುಗಡೆಯಾಗಿದೆ.
Davangere ಜಿಲ್ಲೆಯ ಹರಿಹರ ತಾಲೂಕಿನ ಒಂದು ಪುಣ್ಯಕ್ಷೇತ್ರ ಏನು ಉಕ್ಕಡಗಾತ್ರಿಯ ಕರಿಬಸಜ್ಜಯನ ಪುಣ್ಯಕ್ಷೇತ್ರದಲ್ಲಿದ್ದೀವಿ. ಪುಣ್ಯಕ್ಷೇತ್ರಕ್ಕೆ ಒಂದು ಜಲ ದಿಗ್ಬಂಧನ ಆಗಿದೆ ಅಂತ ಹೇಳ್ಬೋದು. ಸಂಪೂರ್ಣವಾಗಿ ಇಲ್ಲಿದ ಸ್ನಾನಘಟ್ಟದಲ್ಲಿರ್ತಕ್ಕಂಥ ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡ್ತಕ್ಕಂಥ ಹೂವಿನ ಮಳಿಗೆಗಳಾಗಿದ್ದು ಪೂಜಾ ಸಾಮಗ್ರಿ ಮಾರಾಟ ಮಾಡ್ತಕ್ಕಂಥ ಸುಮಾರು ಹದಿನೈದಕ್ಕೂ ಹೆಚ್ಚು ಅಂಗಡಿಗಳು ಈಗಾಗಲೇ ಜಲಾವೃತ ಆಗಿರ್ತಕ್ಕಂಥ, ಬೇರೆ ಕಡೆ ಸ್ಥಳಾಂತರ ಮಾಡಿರ್ತಕ್ಕಂಥದ್ದು.
ಇನ್ನು ಉಕ್ಕಡಗಾತ್ರಿ ಮತ್ತು ಫತೇಪುರ ನಡುವಿನ ಸೇತುವೆಯು ಮುಳುಗಿದೆ. ಇದರಿಂದಾಗಿ ಉಕ್ಕಡಗಾತ್ರಿಗೆ ಬರೋರು ಹತ್ತಾರು ಕಿಲೋಮೀಟರ್ ಸುತ್ತಿಕೊಂಡು ಬರುವಂತಾಗಿದೆ. ಹಾಗೆ ನ್ಯಾಮತಿ, ಹೊನ್ನಾಳಿ ಭಾಗದಲ್ಲಿ ನದಿ ನೀರು ಹೆಚ್ಚಾಗಿದ್ದು ರೈತರ ಪಂಪ್ಸೆಟ್ಗಳೆಲ್ಲ ಮುಳುಗಿವೆ. ಪಶ್ಚಿಮ ಘಟ್ಟ ಭಾಗದಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಮಲಪ್ರಭಾ ನದಿ ಅಪಾಯದ ಮಟ್ಟ ಮೀರಿದೆ. ಇದರಿಂದಾಗಿ ಬೆಳಗಾವಿಯ ಎಂಕೆ ಹುಬ್ಬಳ್ಳಿ ಬಳಿಯ ಗಂಗಾಂಬಿಕಾ ಐಕ್ಯ ಮಂಟಪದಲ್ಲಿ ನೀರು ಸುತ್ತುವರೆದಿದೆ. ಇನ್ನು ಮೂರು ಅಡಿ ನೀರು ಹೆಚ್ಚಾದರೂ ಹೊಲ ಗದ್ದೆಗಳಿಗೆ ನೀರು ನುಗ್ಗಲಿದೆ.
ಕೃಷ್ಣಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದ್ರೆ ಅದರ ಜೊತೆಗೆ ಮಲಪ್ರಭಾ ನದಿ ಕೂಡ ಇದೀಗ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು. ನಾನೀಗ ಮಲಪ್ರಭಾ ನದಿಯ ದಂಡೆ ಮೇಲೆ ಇರುವಂತದ್ದು ಸದ್ಯ ಈಗ ನೋಡಬಹುದಾಗಿದೆ. ಇದು ನಾನೀಗ ತೋರಿಸ್ತಾ ಇದ್ದೇನೆ ಅಕ್ಕ ಗಂಗಾಂಬಿಕಾ ಅವರ ಐಕ್ಯ ಸ್ಥಳ ಇರುವಂತದ್ದು. ಇಲ್ಲಿ ಐಕ್ಯ ಸ್ಥಳವನ್ನ ಇದೀಗ ಮಲಪ್ರಭಾ ನದಿ ಸುತ್ತುವರೆದಿರುವಂತದ್ದು.
ಇನ್ನು ಕೃಷ್ಣಾ ನದಿಗೆ ಎಂಬತ್ತೈದು ಸಾವಿರ ಕ್ಯೂಸೆಕ್ ನೀರು ಹರಿದು ಬರುತ್ತಿದ್ದು ನದಿಯೊಡಲು ಭೋರ್ಗರೆಯುತ್ತಿದೆ. ಹೀಗಾಗಿ ಚಿಕ್ಕೋಡಿ ಭಾಗದಲ್ಲಿ ನದಿ ತೀರದಲ್ಲಿರುವ ಪಂಪ್ಸೆಟ್ಗಳನ್ನು ರೈತರು ಶಿಫ್ಟ್ ಮಾಡ್ತಿದ್ದಾರೆ. ಎಡೆಬಿಡದೆ ಸುರಿಯುತ್ತಿರುವ ಮಳೆಗೆ ಚಿಕ್ಕೋಡಿಯ ಕಲ್ಲೋಳದಲ್ಲಿ ಮನೆ ಮೇಲ್ಛಾವಣಿ ಕುಸಿದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.
Krishna ನದಿ ಅಬ್ಬರಕ್ಕೆ ಬಾಗಲಕೋಟೆಯ ಜಮಖಂಡಿಯ ಚಿಕ್ಕಪಡಸಲಗಿ ಗ್ರಾಮದಲ್ಲಿರುವ ಶ್ರಮಬಿಂದು ಬ್ಯಾರೇಜ್ ಜಲಾವೃತಗೊಂಡಿದೆ. ರೈತರೇ ನಿರ್ಮಿಸಿರುವ ನಾಲ್ಕು ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯದ ಡ್ಯಾಂ ಮುಳುಗಡೆಯಾಗಿದೆ. ಏನು ಹೇಳಿ, ಒಂದು ಕಡೆ ಮಳೆ ಪ್ರತಾಪವಾದರೆ ಮತ್ತೊಂದೆಡೆ ನೆರೆ ನರ್ತನ ಬೆಚ್ಚಿ ಬೀಳಿಸಿದೆ. ನದಿ ಪ್ರತಾಪ ಕಂಡು ತೀರ ಪ್ರದೇಶದ ಜನರು ಆತಂಕಗೊಂಡಿದ್ದಾರೆ. Bureau report, T V nine.